ಮಠಗಳಲ್ಲಿ ಒಂದಾಗಿರ್ತಕ್ಕಂಥ ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನ ಎಮ್ಮಿಗನೂರಿನ ಸಾವಿರ ದೇವರು ಹಂಪಿ ಸಾವಿರ ದೇವರ ಬೃಹನ್ ಮಠದ ಪರಮಪೂಜ್ಯ ಮಹಾಂತ ಶಿವಾಚಾರ್ಯ ಶ್ರೀಗಳ ಸಾನ್ನಿಧ್ಯದಲ್ಲಿ ಇವತ್ತು ನನ್ನ ಹೊಸ ಆಲೋಚನೆಯ ಮೂಲಕ ಒಂದು ಚಿಕ್ಕ ಸಂದರ್ಶನದ ಪ್ರಯತ್ನ ಮಾಡಲಿಕ್ಕೆ ಬಯಸಿದ್ದೇನೆ. ನಮ್ಮ ಶ್ರೀಗಳು ಭಾಳ ಪ್ರಗತಿಪರವಾಗಿ ಎಲ್ಲ ಸಮುದಾಯಗಳ ಪರ ಒಂದು ಆಧ್ಯಾತ್ಮದ ಸಂಬಂಧವನ್ನು, ಮಾನವೀಯ ಸಂಬಂಧಗಳನ್ನು ಬೆಸೆಯುವಂತಹ ಕೆಲಸ ಮಾಡ್ತಾ, ಈ ಬಳ್ಳಾರಿ ಭಾಗ ಅಂತ ಅಲ್ಲ, ಇದು ಹೈದರಾಬಾದ್ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಈ ಮಠದ ಪರಂಪರೆ ಮತ್ತು ಇತಿಹಾಸ ಜನಮಾನಸದಲ್ಲಿ ಉಳಿದಿದೆ ಎನ್ನುವ ಕಾರಣಕ್ಕಾಗಿ ಈ ಮಠದ ಪಟ್ಟಾಧಿಕಾರವನ್ನು ವಹಿಸಿಕೊಂಡ ಮೇಲೆ ಈ ಎಮ್ಮಿಗನೂರಿಗೆ ಒಂದು ಐಡೆಂಟಿಟಿಯನ್ನು ಕೊಟ್ಟಂಥ ಈ ಪರಮ ಪೂಜ್ಯರ ಸೇವೆ ಅಗಾಧವಾದುದು ಎನ್ನುವಂತಹ ಅಭಿಪ್ರಾಯವನ್ನು ಕೂಡ ನಾನು ನಮ್ಮ ಶ್ರೀಗಳ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಇದು ಖಂಡಿತ ಮುಖಸ್ತುತಿ ಅಲ್ಲ. ಈ ಹಂಪಿ ಸಾವಿರ ದೇವರ ಮಠ ಅನ್ನುವ ಕಲ್ಪನೆಯೇ ಬಹಳ ಅದ್ಭುತವಾದಂಥ ಒಂದು ವಿಶಿಷ್ಟವಾದಂಥ ಆಲೋಚನೆ ಇದು. ಹಂಪಿಗೂ ಈ ಎಮ್ಮಿಗನೂರಿಗೂ ಏನು ಸಂಬಂಧ ಎನ್ನುವಂಥ ಪ್ರಶ್ನೆ ಕೇಳೋದು ಸಹಜ ನನ್ನಂಥವ್ರು ಹೊಸದಾಗಿ ಬಂದಂಥವ್ರಿಗೆ. ಆದರೆ ಇದಕ್ಕೊಂದು ದೊಡ್ಡ ಚರಿತ್ರೆ ಇದೆ, ಪೌರಾಣಿಕ ಇತಿಹಾಸ ಇದೆ, ಐತಿಹಾಸಿಕ ಹಿನ್ನೆಲೆ ಇದೆ. ಒಂದು ಈ ಮನುಷ್ಯ ಸಂಬಂಧಗಳನ್ನು ಬೆಸೆಯುವಂತಹ, ಆಧ್ಯಾತ್ಮದ ಭಾವನೆಗಳನ್ನು ಬೆಸೆಯುವಂತಹ, ಜನರನ್ನು ಮೋಟಿವೇಟ್ ಮಾಡುವಂತಹ, ಸಮಾಜದ ಮುಖ್ಯವಾಹಿನಿಗೆ ತರುವಂತಹ ಕೆಲಸವನ್ನು ಸಣ್ಣ ಹಳ್ಳಿಯ ದೊಡ್ಡ ಮಠವಾಗಿ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಕೆಲಸ ಮಾಡ್ತಕ್ಕಂತಹ ನಮ್ಮ ಎಮ್ಮಿಗನೂರಿನ ಹಂಪಿ ಸಾವಿರ ದೇವರ ಮಹಾಂತರ ಮಠದ ಮಹಾಂತ ಶಿವಯೋಗಿಗಳು ಇಲ್ಲಿ ನಮ್ಮ ಭಾಗದಲ್ಲಿ ತುಂಬ ದೊಡ್ಡ ಕೆಲಸ ಮಾಡ್ತಿದ್ದಾರೆ. ಬುದ್ಧಿ, ನಾನು ನಿಮ್ಮ ಆಲೋಚನೆ ಮತ್ತು ವಿವೇಚನೆ ಮತ್ತು ಚಿಂತನೆಗಳು ಈ ಸಮಾಜಕ್ಕೆ ಪೂರಕವಾಗಿವೆ. ಹಾಗಾಗಿ ನಿಮಗೆ ಲಕ್ಷಾಂತರ ಭಕ್ತರು, ಸಾವಿರಾರು ಭಕ್ತರು ಅನ್ನೋದಕ್ಕೆ ನಾನು ಬಯಸಲ್ಲ, ಲಕ್ಷಾಂತರ ಭಕ್ತರು ಈ ಭಾಗದಲ್ಲಿದ್ದಾರೆ ಅಂತ ಅನ್ನೋದು ನನ್ನ ಕಲ್ಪನೆ, ನನ್ನ ಆಲೋಚನೆ ಹೀಗಿದೆ. ನಾನು ಯಾವತ್ತೂ ಕೂಡ ಪ್ರಗತಿಪರವಾಗಿ ಆಲೋಚನೆ ಮಾಡ್ತಾ, ಸಣ್ಣ ಸಣ್ಣ ಸಮುದಾಯಗಳ ಪರವಾಗಿ ಕೆಲಸ ಮಾಡ್ತಾ ಮತ್ತು ಎಲ್ಲ ಸಮುದಾಯಗಳ ಬಡವರ ಪರವಾಗಿ ಆಲೋಚನೆ ಮಾಡ್ತಾ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ನಾನು. ನನ್ನದೇ ಆದಂಥ ಸಣ್ಣ ವಯಸ್ಸಿನಲ್ಲಿ ಆ ರೀತಿ ನಾನು ಭಾಗಿಯಾಗ್ತಾ ಬಂದಿದ್ದೇನೆ. ನಿಮ್ಮ ಮಠದ ಪರಂಪರೆಯ ಬಗ್ಗೆ ಒಂದಿಷ್ಟು ಮಾತಾಡಿ ಪ್ಲೀಸ್, ನಮ್ಮ ಶ್ರೋತೃಗಳಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ.
ನಮ್ಮದು ಪಂಚಪೀಠ ಪರಂಪರೆಯಲ್ಲಿ ಉಜ್ಜಯಿನಿ ಶಾಖಾ ಮಠವಾದಂಥ ಎಮ್ಮಿಗನೂರಿನ ಇದರ ಮೂಲ ಹೆಸರು ಮಹಾಂತಿನ ಮಠ ಅಂತ, ಶ್ರೀ ಗುರು ಮಹಾಂತರ ಮಠ ಅಂತ ಹೇಳಿ ಕರೀತಾರೆ.
ಹೌದು.
ಆದರೆ ಪ್ರೌಢದೇವರಾಯನ ಕಾಲದಲ್ಲಿ ವೀರಶೈವ ಪರಂಪರಾ ಮಠಗಳಿಗೆ ಹೆಚ್ಚು ರಾಜ ಮನ್ನಣೆಯನ್ನು ಕೊಟ್ಟಂಥ ಇತಿಹಾಸವನ್ನು ನೋಡ್ತೇವೆ.
ಹೌದು.
ಅದರಲ್ಲಿ ಆ ರಾಜ ಮನ್ನಣೆಗೆ ಒಳಗಾದಂಥ ಮಠಗಳಲ್ಲಿ ನಮ್ಮದು ಒಂದು ಮಹಾಂತಿನ ಮಠನೂ ಕೂಡ ಹೌದು. ಅಲ್ಲಿ ಮಠ ಕಟ್ಟಿ ನಮಗ ಪ್ರೌಢದೇವರಾಯರು ಒಂದು ಒಕ್ಕಣಿಕೆಯನ್ನು ಬರೆದು ಕೊಡ್ತಾರೆ, ಸಾಸಿರ ದೇವರ ಮಠ ಅಂತೇಳಿ. ಅಂದರೆ ನಿಮ್ಮ ದರ್ಶನ ಮಾಡಿದರೆ, ನಿಮ್ಮ ಗುರುಗಳ ಹತ್ರ ಬಂದರೆ, ಪ್ರಭಾತೆ ಜಂಗಮಂ ದೃಷ್ಟೋ ಕೋಟಿಲಿಂಗ ದರ್ಶನಂ.
ಅಬ್ಬಬ್ಬಾ, ಹೌದು.
ಅಂದರೆ ಬೆಳಗಿನ ಜಾವ ನಾವೊಬ್ಬ ಜ್ಞಾನಿಯನ್ನು ದರ್ಶನ ಮಾಡಿದರೆ 1 ಕೋಟಿ ಲಿಂಗಗಳ ದರ್ಶನ ಮಾಡಿದ ಹಾಗೆ ಅಂಥೇಳಿ ಆಗಮಗಳೇನು ಹೇಳ್ತವೆ. ಹಾಗೆ ಆ ಪ್ರೌಢದೇವರಾಯ ಬಹಳ ವಿದ್ವಾಂಸರಾಗಿದ್ದರು, ಸಂಶೋಧಕರಾಗಿದ್ದರು, ಎಲ್ಲವನ್ನು ಬಲ್ಲವರಾಗಿರುವುದರಿಂದ ನಮ್ಮ ಮಠದ ಆವತ್ತಿನ ವಿರೂಪಾಕ್ಷ ಪಂಡಿತ ರಾಜ್ಯ ಶಿವಾಚಾರ್ಯರನ್ನು ಆ ಹಂಪಿಗೆ ಬರಮಾಡಿಕೊಂಡು ನಮಗೆ ರಾಜ್ಯ ಮನ್ನಣೆಯನ್ನು ಕೊಟ್ಟು ಒಂದು ಒಕ್ಕಣಿಕೆಯನ್ನು ಕೊಡ್ತಾರೆ. ಅದು ಹಂಪಿ ಸಾವಿರ ದೇವರ ಮಠ ಅಂಥೇಳಿ ಒಂದು ಬಿರುದನ್ನು ಕೊಟ್ಟು ಗೌರವಿಸ್ತಾರೆ.
ಎಸ್.
ಅವತ್ತಿನಿಂದ ಈ ಮಠ ಮೂಲ ಮಹಂತಿನ ಮಠದ ಜೊತೆಗೆ ಹಂಪಿ ಸಾವಿರ ದೇವರ ಮಠ ಅಂಥೇಳಿ ಈ ಭಾಗದಲ್ಲೆಲ್ಲ ಗುರುತಿಸಿಕೊಳ್ತದೆ. ಪ್ರೌಢದೇವರಾಯನಿಂದ ರಾಜಮನ್ನಣೆಯನ್ನು ಪಡೆದಂಥ ಮಠ ಅಲ್ಲಿ ನಮ್ದು ಈಗಾಗಲೇ ಅಸ್ತಿತ್ವದಲ್ಲಿದೆ. ಪುರಂದರದಾಸರ ಮಂಟಪದ ಮೇಲ್ಗಡೆ ಬಾಳೆಯ ತೋಟದ ಒಳಗಡೆ ಏನಿದೆ ಅಲ್ಲೊಂದು ಮಠ ಇದೆ.
ಹೌದು.
ಆ ಮಠ ಈಗ ಹಂಪಿ ಒಂದು ಕಾನೂನಿನ ಒಳಪಟ್ಟಿರೋದ್ರಿಂದ ಅಲ್ಲಿ ಹೊಸದಾಗಿ ಏನನ್ನು ಕಟ್ಟಡವನ್ನು ಮಾಡಲಿಕ್ಕೆ ಅವಕಾಶ ಇಲ್ಲದೇ ಇರೋದ್ರಿಂದ ಅಲ್ಲಿ ಹೋಗಿ ವರ್ಷಕ್ಕೊಮ್ಮೆ ಜಾತ್ರೆಗೆ ಹೋಗಿ ನಾವು ಬರ್ತೇವೆ. ಹೀಗೆ ಹಂಪಿಗೂ ನಮಗೂ ರಾಜ ಮನ್ನಣೆಯನ್ನು ಪಡೆದಂಥ ರಾಜಗುರುಮಠ ಅಂತೇಳಿ ಈ ಭಾಗದಲ್ಲಿ ಜನರು ಆ ಸವಿ ನೆನಪಿನಿಂದ ಕರ್ಕೊಂಡು ಬರ್ತಾರೆ.
ಖಂಡಿತ ಬುದ್ಧಿ, ನಿಮ್ಮ ಮಾತು ನಿಜವಾಗ್ಲೂ ಈ ಮಠದ ಒಂದು ಚರಿತ್ರೆಯನ್ನ ಹೇಳುವ ಮೂಲಕ ಒಂದು ಮೌಲ್ಯಯುತವಾದಂಥ ಮಾಹಿತಿಯನ್ನ ನಮ್ಮ ಭಕ್ತ ಬಳಗಕ್ಕೆ ಕೊಟ್ರಿ. ಬುದ್ಧಿ, ನನಗೆ ನಿಜವಾಗ್ಲೂ ಏನಂತಂದ್ರೆ, ಈ ಮಠ ಮೊದಲು ಹಂಪಿ ಸಾವಿರ ದೇವರ ಮಾಂತಿನ ಮಠ ಅಂತ ಚರಿತ್ರೆಯಲ್ಲಿ ಇತ್ತೇ ವಿನಃ ಜನಸಮುದಾಯದ ಬಳಿಗೆ ಹೋಗಿರ್ಲಿಲ್ಲ ಅನ್ನುವಂಥ ಅಭಿಪ್ರಾಯ ಇತ್ತು. ಬಟ್ ನೀವು ಈ ಮಠಕ್ಕೆ ಬಂದಾದ್ಮೇಲೆ ಈ ಮಠ ಹೆಚ್ಚು ಪ್ರೋಗ್ರೆಸಿವ್ ಆಯಿತು. ಕರ್ನಾಟಕದಲ್ಲಿ ಹಂಪಿ ಸಾವಿರ ದೇವರ ಮಾಂತಿನ ಮಠ ಒಂದು ಇದೆ ಅನ್ನೋದು ಕೂಡ ಜನರಿಗೆ ಹೆಚ್ಚು ಪರಿಚಿತ ಆಯಿತು ಅನ್ನೋ ಒಂದು ಮಾತಿದೆ. ಅದು ವಿದ್ವತ್ ವಲಯದ ಮಾತು. ಈ ಗೋರುಚ ಅಂತವರು, ಡಾಕ್ಟರ್ BV Shirur ಅಂತವರು, ಈ ಥರದ ದೊಡ್ಡ ದೊಡ್ಡ ವಿದ್ವಾಂಸರು ಅಭಿಪ್ರಾಯಗಳದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾನು
ಯಾಕೆಂದ್ರೆ ಒಂದು ಸಣ್ಣ ಹಳ್ಳಿ ಎಮ್ಮಿಗನೂರು, ಬಳ್ಳಾರಿ ಜಿಲ್ಲೆಯ ಒಂದು ಸಣ್ಣ ಹಳ್ಳಿ, ಕಂಪ್ಲಿ ತಾಲೂಕಿನಂತ ಒಂದು ಹಿಂದುಳಿದ, ಅತ್ಯಂತ ಹಿಂದುಳಿದಂಥ ಒಂದು ಸಣ್ಣ ತಾಲೂಕಿನ ಒಂದು ಸಣ್ಣ ಹಳ್ಳಿ. ಇದು ಕರ್ನಾಟಕದ ಭೂಪಟದಲ್ಲಿ ಇರುವಾಗೆ ನೀವು ಕೆಲಸ ಮಾಡ್ತೀರಿ ಆ ರೀತಿ.
ಸಾಧ್ಯ ಇಲ್ಲ.
ಹಿಂದಿನ ಮಠಾಧಿಪತಿಗಳು ಮತ್ತು ಮಠಾಧೀಶರು ಅವತ್ತಿನ ಪ್ರಜಾಪ್ರಭುತ್ವದ ಆಚೆ ರಾಜಪ್ರಭುತ್ವದ ಕಾಲಘಟ್ಟದಲ್ಲಿ ಅಥವಾ ಈ ಮದ್ರಾಸ್ ಗೌರ್ಮೆಂಟಿಗೆ ಒಳಪಟ್ಟಂಥ ಈ ನಾಡಿನಲ್ಲಿ ಅವರಿಗೆ ಇತಿಮಿತಿ ಒಳಗಡೆ ಅವರು ಧಾರ್ಮಿಕವಾಗಿ ಜನರ ಜೊತೆ ಬೆರೆತು ಅವರ ತಮ್ಮ ಏನು ಈ ಮಠದ ಮೂಲ ಅಸ್ತಿತ್ವವನ್ನು ಉಳಿಸಿಕೊಂಡು ಬರುವಂಥ ಕೆಲಸವನ್ನು ಮಾಡಿದರು. ಆದರೆ ಇವತ್ತು ನಾವು ಇದು ನೀವು ಹೇಳಿದ ಹಾಗೆ ಇದು ರಾಜ್ಯದಲ್ಲಿ ಕೆಲವೊಂದು ಕಡೆ ಈ ಜನಮಾನಸದಲ್ಲಿ ಉಳಿಲಿಕ್ಕೆ ಕಾರಣ ಕೇವಲ ನಾನು ಅಂತ ಹೇಳಿ ನನ್ನ ಮನಸ್ಸು ಒಪ್ಪಲ್ಲ. ಇವತ್ತಿನ ಆಧುನಿಕ ಮಾಧ್ಯಮಗಳು ನಮಗೆ ಸಹಕಾರಿಯಾಗಿದೆ. ಇವತ್ತಿನ ಆಧುನಿಕ ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಆರ್ಥಿಕ ವ್ಯವಸ್ಥೆ ಆಗಿರ್ಬೋದು, ಇವೆಲ್ಲವೂ ಕೂಡ ನಮಗೆ ಅನುಕೂಲ ಆಗಿರೋದ್ರಿಂದ ಜನರ ಹತ್ತಿರಕ್ಕೆ ಹೋಗಲಿಕ್ಕೆ ನಮಗೆ ಭಾಳ ಅನುಕೂಲತೆಯನ್ನು ತಂದುಕೊಟ್ಟಿದೆ. ಅಲ್ಲಿಂದ ಈ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಅನ್ನೋದು ಹಿಂದಿನ ಧಾರ್ಮಿಕ ಮುಖಂಡರಿಗೆ ಅವತ್ತಿನ ಕಾಲದಲ್ಲಿ ಭಾಳ ಕ್ಲಿಷ್ಟವಾದಂಥ ಸನ್ನಿವೇಶದಲ್ಲಿ ಅವತ್ತಿನ ಸ್ವಾಮೀಜಿಗಳು ಇರ್ತಿದ್ರು. ಯಾಕಂದರೆ ಒಂದು ಚೌಕಟ್ಟಿನಲ್ಲಿ ಬದುಕಬೇಕಾಗ್ತದೆ. ನಾನು ಹಿಂದುಳಿದ ಜನಾಂಗದ ಕಾರ್ಯಕ್ರಮಗಳನ್ನು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸ್ಥಾನಮಾನಗಳಿಂದ ಹಿಂದುಳಿದಂಥ ಅನೇಕ ಸಮಾವೇಶದಲ್ಲಿ ಹೋದಾಗ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಏನು ತಂದುಕೊಟ್ಟಿದೆ ಅಂದರೆ, ಒಬ್ಬ ಸ್ವಾಮೀಜಿಯವರನ್ನು ಭಕ್ತರು ಯಾವ ಅಬ್ಜೆಕ್ಷನ್ ಮಾಡದೆ, ಯಾವ ಇದನ್ನು ಮಾಡದೆ ನಮ್ಮನ್ನು ನಿಮ್ಮ ವೇದಿಕೆಗೆ ಕಳಿಸ್ತಾರೆ ಅಂದರೆ ಇಲ್ಲಿ ಸಾಮಾಜಿಕ ನ್ಯಾಯ ಸಿಗ್ತಿದೆ. ಹೀಗಾಗಿ ನಾವು ಜನರ ಹತ್ತಿರ ಹೋಗಲಿಕ್ಕೆ ಹೆಚ್ಚು ಅನುಕೂಲ ಇರೋದ್ರಿಂದ ಮತ್ತು ನಾವು ಸ್ವಾಮೀಜಿ ಆದವರು ಕಲ್ಲು ಮಣ್ಣಿನಿಂದ ಕಟ್ಟಡ ಮಠವಾಗಂಗಿಲ್ಲ, ಕರುಣೆಯ ಕಣ್ಣಿನಿಂದ ಸಮಾಜವನ್ನು ಕಟ್ಟಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಮಠಾಧೀಶರ ಕೆಲಸ ಏನು ಅಂದರೆ, ಶರಣರು ಹೇಳ್ತಾರೆ, ತನುವ ತೋಂಟವ ಮಾಡಿ ಮನವ ಗುದ್ದಿಲಿ ಮಾಡಿ ಪರತತ್ವ ಬೆಳೆಯನ್ನು ಬೆಳೆದುಣ್ಣಿರು. ಬಸವಣ್ಣವ್ರು ಹೇಳ್ತಾರೆ, ಬೆಳೆಯುವ ಭೂಮಿಯಲ್ಲಿ ಪ್ರಳಯದ ಕಸಬುಟ್ಟಿ ಅಂತ. ರೈತನಾದಂಥವ ಭೂಮಿ ಮೇಲಿನ ಕಸವನ್ನು ತೆಗೆದ್ರೆ, ಒಬ್ಬ ಸಂತ, ಒಬ್ಬ ಶರಣ, ಒಬ್ಬ ಯೋಗಿ ಸಮಾಜದಲ್ಲಿ ಏನು ಕೆಲಸ ಮಾಡಬೇಕು ಅಂದರೆ ಶರೀರದೊಳಗಿರುವಂಥ, ನಾನಿವತ್ತು ನಮ್ಮ ಮರದೇವ್ರಿಗೆ ಹೇಳ್ತಾ ಇದ್ದೆ, ಬಾಡಿ ಬಾಡಿ ಹೋಗುವ ಮುನ್ನ ಬಾಗುದು ಕಲಿಬೇಕು ಅಂತ. ಹಾಗೆ ಈ ಶರೀರ ಇದು ಜ್ಞಾನ ಸಾಧನೆಗಾಗಿ ಬಂದಿರತಕ್ಕಂಥದ್ದು. ಜ್ಞಾನ ಯಾವುದು ಅಂದರೆ ಸರ್ವರನ್ನ ಶಿವಸ್ವರೂಪದಲ್ಲಿ ಕಾಣೋದೇ ನಿಜವಾದ ಜ್ಞಾನ.
ಹೀಗಾಗಿ ನಾವು ಜನರನ್ನು ಪೂಜ್ಯ ಭಾವನೆಯಿಂದ ನೋಡಿರೋದ್ರಿಂದ ಜನ ನಮ್ಮ ಹತ್ತಿರಕ್ಕೆ ಬರಲಿಕ್ಕೆ ಅವಕಾಶ ಆಯಿತು. ಅಲ್ಲಿಂದ ಧರ್ಮದ ಸಂವಿಧಾನ ಏನಿತ್ತು ಅದು ಬಳಕೆ ಮಾಡಲಿಕ್ಕೆ ಅವಕಾಶಗಳು ಇರದೇ ಇದ್ದಿರೋದ್ರಿಂದ ಈಗ ಧರ್ಮದ ಸಂವಿಧಾನ ಏನು ಹೇಳ್ತದೆ ಅದು ಜನರಲ್ಲಿ ಹೆಚ್ಚು ಕ್ರಿಯಾಶೀಲವಾಗಿ ಬಳಕೆ ಆಗ್ತಾ ಇರೋದ್ರಿಂದ ಮಠಗಳು ಸಮಾಜದ ಜನರ ಮನಸ್ಸಿನ ಹತ್ತಿರ ಹೋಗಲಿಕ್ಕೆ ಸಾಧ್ಯವಾಗ್ತದೆ.
ಖಂಡಿತ
ಹೀಗಾಗಿ ನಾವು ಆ ನಿಟ್ಟಿನಲ್ಲಿ ಮಡಿವಂತಿಕೆಯನ್ನು ಬದಿಗೊತ್ತಿ ಜನರ ಹತ್ತಿರ ಹೋಗಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವು ನಮ್ಮ ಧರ್ಮ ಏನು ಹೇಳಿದೆ, ಸರ್ವೇಶಾಂ ಹಿತಕಾರಕಂ ಸಕಲರಿಗೂ ಲೇಸನ್ನೇ ಬಯಸುವುದೇ ಕೂಡಲ ಸಂಗನ ಶರಣರ ನಿಲುವು. ಆ ನಿಲುವಿಗೆ ಗೆಲುವು ತರಬೇಕು ಅಂದ್ರೆ ನಾವು ಬರೇ ಭಾಷಣ ಮಾಡಬಾರ್ದು, ಅವ್ರ ಹತ್ತಿರ ಹೋಗಬೇಕು ಅನ್ನೋ ಉದ್ದೇಶಕ್ಕೆ ಅದನ್ನು ನಾನಷ್ಟೇ ಹೋಗಲಿಲ್ಲ, ಜನರು ಕರ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡಿರೋದ್ರಿಂದ ಜನರ ಪ್ರೀತಿ ಗಳಿಸ್ಲಿಕ್ಕೆ ಅವಕಾಶ ಆಗಿದೆ ಅಂತ ನನಗನ್ನಿಸ್ತು.
ಖಂಡಿತ. ಬಂಧುಗಳೇ, ನಮ್ಮ ಹಂಪಿ ಸಾವಿರ ದೇವರ ಮಠದ ಪರಮ ಪೂಜ್ಯ ಮಹಾಂತ ಶಿವಯೋಗಿಗಳು ಆಡಿರುವಂಥ ಪ್ರತಿಯೊಂದು ಮಾತು ಕೂಡ ಮನುಷ್ಯ ಕುಲದ ಪರವಾಗಿವೆ. ಮನುಷ್ಯರ ಏಳಿಗೆಗಾಗಿ ಹುಟ್ಟಿರುವಂಥ ಈ ಮಠ ಮತ್ತು ಮಠದ ಸ್ವಾಮಿಗಳು ಹೇಗೆ ಬದುಕಬೇಕು, ಶರಣರ ದಾರಿಯಲ್ಲಿ ನಾವು ಮುಂದೆ ಮುಂದೆ ನುಗ್ಗುವುದು ಹೇಗೆ ಅನ್ನುವಂಥ ಮೌಲ್ಯಯುತವಾದಂಥ ಮಾತುಗಳನ್ನು ನಿಮ್ಮ ಅಂಗಳಕ್ಕೆ ಬಿಟ್ಟಿದ್ದಾರೆ. ಜೊತೆಗೆ ಮನುಷ್ಯ ಕುಲದ ಆಧಾರದ ಮೇಲೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ವಿಧಿವಿಧಾನಗಳನ್ನು ಹೇಗೆ ನಾವು ಅಳವಡಿಸ್ಕೊಳ್ಬೇಕು, ಮತ್ತು ಶರಣರ ವಿಚಾರಧಾರೆಗಳ ಮೂಲಕ ನಾವು ಹೇಗೆ ಬದುಕನ್ನು ಕಟ್ಕೊಳ್ಬೇಕು, ಮತ್ತು ಮಠಗಳು ಹೇಗೆ ನಡಿಬೇಕು ಅನ್ನುವಂಥ ಅಂಶಗಳನ್ನು ನಿಮಗೆ ನಿಮ್ಮ ಅಂಗಳಕ್ಕೆ ಬಿಟ್ಟಿದ್ದಾರೆ. ಅದು ನೀವು ಅದನ್ನು ಪಾಸಿಟಿವ್ ಮತ್ತು ನೆಗೆಟಿವ್ ಯಾವ ರೀತಿ ಅದನ್ನು ಆಲೋಚನೆ ಮಾಡ್ತೀರಿ, ಯಾವ ರೀತಿ ಅದನ್ನು ಸ್ವೀಕಾರ ಮಾಡ್ತೀರಿ ಅನ್ನೋದ್ರ ಮೇಲೆ ನಮ್ಮ ಬದುಕು, ಈ ಸಮಾಜದ ಬದುಕು ನಿಂತಿದೆ. ನಮ್ಮ ಪರಮ ಪೂಜ್ಯ ಹಂಪಿ ಸಾವಿರ ದೇವರ ಮಠದ ಶ್ರೀಗಳ ಮಾತುಗಳನ್ನು ಕೇಳಲಿಕ್ಕೆ ಭಾಳ ಇಂಪ್ರೆಸ್ಸು ಮತ್ತು ಉತ್ತೇಜನ ಮತ್ತು ಒಬ್ಬ ಸಾಯುವಂಥ ವ್ಯಕ್ತಿನೂ ಕೂಡ ಮೇಲೆ ಹೇಳ್ತೇನೆ ಅನ್ನೋಕ್ಕೆ ಒಬ್ಬ ಪೂಜ್ಯರ ಮಾತುಗಳಲ್ಲಿ ವ್ಯಕ್ತ ಆಗ್ತಿದ್ದಾವೆ. ಬುದ್ಧಿ, ಈಗ ನೀವು ಸಣ್ಣ ಸಣ್ಣ ಸಮುದಾಯಗಳು ಮತ್ತು ಎಲ್ಲ ಸಮುದಾಯಗಳ ಬಡವರ ಪರವಾಗಿ ನಮ್ಮ ಮಠ ಕೆಲಸ ಮಾಡ್ತಾ ಬಂದಿದೆ ಅಂತ ಹೇಳ್ತೀರಿ. ಆದರೆ ನಿಮ್ಮ ಹಿಂದಿನ ಪೂಜ್ಯರು ಬರೀ ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ಕೆಲಸ ಮಾಡ್ತಾ ಬಂದರು, ಜನರನ್ನ ಮೋಟಿವೇಟ್ ಮಾಡ್ತಾ ಬಂದರು. ಆದರೆ ನೀವು ಅದನ್ನು ಮೀರಿ ಈ ಮೌಢ್ಯಗಳನ್ನು ತೊರೆದು ಬದುಕೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತಿದ್ದೀರಿ ಅನ್ನೋದೊಂದು ಈ ಪರಂಪರೆಯಲ್ಲಿದೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾನು ಬೇರು ಮತ್ತು ಚಿಗುರನ್ನು ಎರಡನ್ನೂ ನೋಡ್ಕೊಂಡು ಬಂದಂಥದ್ದು. ನಮ್ಮ ಗುರುಗಳು ಹಿಂದಿನ ಗುರುಗಳು ನಾನು ಆಗಲೇ ಹೇಳಿದ ಹಾಗೆ ಸಾಮಾಜಿಕ ಸ್ವಾತಂತ್ರ್ಯ ಅವರಿಗೆ ಇರದೇ ಇರೋದ್ರಿಂದ ಏನು ಸಾಮಾಜಿಕ ಮನ್ನಣೆ, ಸಮಾನತೆ ಇವೇನಿದ್ದು ನಮ್ಮ ಗುರುಗಳಲ್ಲಿ ಭಾಳ ಹಾರ್ಶ್ ವರ್ಕ್ ಆಗಿದ್ದು. ಆದರೆ ಅವರು ಎಲೆಮರೆಯ ಕಾಯಿ ರೂಪದಲ್ಲಿ ಅದನ್ನು ಜಾರಿಗೆ ತಂದಿದ್ರು. ಆ ಜಾರಿಗೆ ತಂದಿರತಕ್ಕಂಥದ್ದನ್ನು ನನಗೆ ಈಗೇನು ಅನ್ನಿಸ್ತು, ಇವತ್ತಿನ ಈ ಸಮಾಜದಲ್ಲಿ ಈ ದೇಶದ ಭವಿಷ್ಯ 100 ವರ್ಷ ಆದಮೇಲೆ ನನ್ನ ಮಠ ಕೇವಲ ನೆಲದ ಮೇಲೆ ಕಟ್ಟಡವಾಗಿ ಉಳಿಬಾರ್ದು. ಅದು ಭೂಕಂಪ ಆದರೆ ಆ ಮಠವನ್ನು ಕೆಡಬಹುದು. ಯಾವ ಭೂಕಂಪಕ್ಕೂ ಅದರದೇ ಇರೋ ಮಠ ಕಟ್ಟಬೇಕು ಅಂದರೆ ನಾವು ಭಕ್ತರ ಮನಸ್ಸಿನ ಮೇಲೆ ಮಠ ಕಟ್ಟಬೇಕು. ಆ ಮನಸ್ಸಿನ ಮೇಲೆ ಕಟ್ಟದಾಗ ಮಾತ್ರ ಅದು ಜಂಗಮ ಕಳಿವಿಲ್ಲ ಅನ್ನುವ ಪದ ಸಾರ್ಥಕ ಆಗ್ತದೆ.
Yes sir, yes.
ಹೀಗಾಗಿ ನಾನೇನು ಆಲೋಚನೆ ಮಾಡಿದ್ದೇನು ಅಂದರೆ, ನನ್ನ ಮಠದಲ್ಲಿ ಶಿವದೀಕ್ಷೆ ಅಂತ ಕೊಡ್ಲಿಕ್ಕೆ ಹೋಗಲಿಲ್ಲ, ಸಸಿ ದೀಕ್ಷೆ ಅಂತ ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದೆ.
ಖಂಡಿತ ಅಂತ ಕಾನ್ಸೆಪ್ಟ್.
ಸಸಿ ದೀಕ್ಷೆ ಅಂತ ಕೊಡುವುದರ ಮುಖಾಂತರ ಜಗವಿದೆಲ್ಲವೂ ಜಂಗಮ. ಶರಣ ನಮ್ಮ ಜಗಜ್ಯೋತಿ ಬಸವಣ್ಣವರು ಹೇಳ್ತಾರೆ, ಅರಸ ಮುನಿದರೆ ನಾಡೊಳಗಿರಬಹುದು ಇರಬಾರದು, ಜಂಗಮ ಮುನಿದರೆ ನಾನೆಂತೂ ಬದುಕುವೇನಾ ಅಯ್ಯ ಅನ್ನುವಂಥದ್ದು. ಅಂದರೆ ಜಂಗಮ ಅಂದರೆ ಈ ಪ್ರಕೃತಿ ಚಲಿಸ್ತಾ ಇರುವಂಥದ್ದು.
Yes sir.
ಇದು ಮುನಿಬಾರ್ದು ಅಂದರೆ ನಾವು ಕೇವಲ ಗಡ್ಡ ಬಿಡೋದು, ಜುಟ್ಟ ಬಿಡೋದು, ಜನಿವಾರ, ಶಿವದಾರ, ಭಸ್ಮ, ಗಂಧ ಬಳ್ಕೊಳ್ಳೋದ್ರಿಂದ ಇದು ಮುನಿಯಂಗಿಲ್ಲ ಅನ್ನಂಗಿಲ್ಲ. ಈ ಪ್ರಕೃತಿಯ ಸಂವಿಧಾನಕ್ಕೆ ಏನು ಬೇಕು ಆ ದೃಷ್ಟಿಕೋನವನ್ನು ಬೆಳೆಸ್ಕೊಂಡು ಶಶಿ ದೀಕ್ಷೆ ಅಂತ ನಾವು ಕೊಟ್ಕೊಂಡು ಬಂದೇವಿ. ಅದರ ಜೊತೆಗೆ ಮಾತೃದೇವೋ ಭವ ಅಂಥೇಳಿ ಒಂದು ಕಾರ್ಯಕ್ರಮವನ್ನು ಮಾಡಿದೇವೆ. ಅದರ ಮುಖಾಂತರ ವಿದ್ಯಾರ್ಥಿಗಳಿಗೆ ತಮ್ಮ ತಾಯಿ ತಂದೆಯ ಒಂದು ಮೂಲ ಪಾವಿತ್ರ್ಯತೆಯನ್ನು ಉಳಿಸ್ಕೊಂಡ್ಬರ್ಲಿಕ್ಕೆ ಮಠಗಳು ಒಂದು ವೇದಿಕೆಯನ್ನು ಒದಗಿಸಬೇಕು ಅಂತೇಳಿ ಎಲ್ಲ ಕುಲ 18 ವೃತ್ತಿಯಲ್ಲಿರುವಂಥ, ನಾನು ಜಾತಿ ಅಂತ ಕರೆಯಂಗಿಲ್ಲ, ವೃತ್ತಿಯಲ್ಲಿರುವಂಥ ಎಲ್ಲ ಜನಾಂಗವನ್ನು ತಾಯಿ ತಂದೆಯನ್ನು ವೇದಿಕೆ ಕರೆಸಿ ಅವ್ರ ಮಕ್ಕಳಿಂದ ಅವ್ರ ತಾಯಿ ತಂದೆ ಪಾದಪೂಜೆ ಮಾಡುವಂಥ ಕೆಲಸವನ್ನು ಮಾಡಿದ್ವಿ, ಮಾತೃದೇವೋ ಭವ ಅನ್ನುವಂಥ ಕಾರ್ಯಕ್ರಮ. ಆ ನಂತರ ಒಂದು ರಕ್ತದಾನ ಒಂದು ಶಿಬಿರವನ್ನು ಮಾಡಿ ಅದಕ್ಕೆ ವಿಶ್ವ ಧರ್ಮ ಗ್ರಂಥಗಳಿಗೆ ರಕ್ತದಾನ ತುಲಾಭಾರ ಅಂತ ಮಾಡಿದ್ವಿ.
ಹಾಂ.
ಎಲ್ಲ ಧರ್ಮ ಗ್ರಂಥಗಳನ್ನು ಒಂದು ತಕ್ಕಡಿಯಲ್ಲಿಟ್ಟು ಎಲ್ಲ ಜನಾಂಗದ ಹಿಂದೂ, ಕ್ರೈಸ್ತ, ಮುಸಲ್ಮಾನ ಅಂತೇನು ಕರಿತೇವೆ, ಎಲ್ಲ ಜನಾಂಗದ ರಕ್ತ ಒಂದು ಕಡೆ ಇಟ್ಟುಕೊಂಡು ಈ ಕುರಾನು, ಈ ಬೈಬಲ್ಲು, ವಚನ ಸಾಹಿತ್ಯ, ಉಪನಿಷತ್ತು, ವೇದ ಏನು ಹೇಳಿದೆ ಅಂದರೆ ನಿಮ್ಮೆಲ್ಲರ ರಕ್ತ ಒಂದು
ಅಬ್ಬಬ್ಬ, ಎಸ್.
ಅಂತ ಹೇಳಿದೆ ಅನ್ನೋದಕ್ಕಾಗಿ ಅವತ್ತೇ ಒಂದು ವಚನ ಪುಸ್ತಕ ಇಲ್ಲಿ, ಅವತ್ತೇ ಒಂದು ವಚನವನ್ನು ನಾನು ಅದು ರಚನೆ ಮಾಡಿದೆ.
ಹೌದು.
ಆ ವಚನ ಅವತ್ತಿನ ವೇದಿಕೆ ನನಗೆ ಕಲಿಸಿಕೊಡ್ತು. ಆ ವಚನವನ್ನು ಬರೀಲಿಕ್ಕೆ ಒಂದು ವೇದಿಕೆ, ಒಂದು ದಾರಿ ದೀವಿಗೆ ಆಯಿತು. ಆ ವಚನ ಹೀಗಿದೆ: ಶಿವದಾರ ಧರಿಸಿ, ಸೋಮವಾರ ಅನುಸರಿಸಿ, ಜನಿವಾರ ಹಾಕಿ, ಶನಿವಾರ ಎಡತಾಕಿ ಒಂದಾಗಲಿಲ್ಲ ನಾವು. ಗಡ್ಡ ಗಂಧ ಶಿಲುಬೆ ಭಸ್ಮ ಅವತರಿಸಿದರೂ ಒಂದಾಗಲಿಲ್ಲ ನಾವು. ಜುಟ್ಟು ಬಟ್ಟೆ ಪಿತಂಬರ ಶ್ವೇತಾಂಬರ ಅಂಬರದಿಂದ ದಿಗಂಬರದವರೆಗೂ ಒಂದಾಗಲಿಲ್ಲ ನಾವು. ಪುರಾಣ ಕುರಾನ ರಾಮಾಯಣ ಪಾರಾಯಣದಿಂದ ಒಂದಾಗಲಿಲ್ಲ ನಾವು. ವಿರಕ್ತಿ ಧ್ಯಾನದಿಂದ ಒಂದಾಗದಿದ್ದರೇನಾಯಿತು, ರಕ್ತದಾನ ಮಾಡಿ ಒಂದಾಗೋಣ ಬಂಧುಗಳಾಗೋಣ ಸಾಶಿರಾಧೀಶ ಅಂತೇಳಿ.
ಎಂಥ ಅಜ್ಜವರು ಬರೆದ, ಸ್ವತಃ ಅಜ್ಜವರೇ ಬರೆದಿರ್ತಕ್ಕಂಥ ಈ ಸಾಮಾಜಿಕ ವ್ಯವಸ್ಥೆ ಮೇಲೆ ಪರಿಣಾಮ ಬೀರುವಂಥ ಈ ಕವನ ನಿಜವಾಗಿಯೂ ಮಾನವೀಯ ನೆಲೆಗಟ್ಟಿನಲ್ಲಿ ಇದೆ. ಇದನ್ನು ಪ್ರತಿಯೊಬ್ಬ ಮಠಾಧೀಶರು ಕೂಡ ಅದನ್ನು ಅನುಸರಿಸಬೇಕು. ಎಲ್ಲ ಧರ್ಮಗಳ ಏನು ಹಿಂದೂ, ಮುಸಲ್ಮಾನ, ಕ್ರೈಸ್ತ, ಪಾರ್ಸಿ, ಜೈನ ಏನಿದೆಯಲ್ಲ, ಕುವೆಂಪು ಅವರ ಬಳಸಿರ್ತಕ್ಕಂಥ ಜಾತಿ ಜನಾಂಗಗಳ ಒಟ್ಟು ಆಶಯಗಳನ್ನು ನಮ್ಮ ಪೂಜ್ಯರು ಆ ಕಾವ್ಯದಲ್ಲಿ ಹಿಡಿದಿಟ್ಟಿದ್ದಾರೆ. ಅದು ನನಗೆ ಭಾಳ ತುಂಬ ಹೆಮ್ಮೆ ಅಂತ ಅನಿಸ್ತು. ಯಾಕೆಂದರೆ ಮಾನವೀಯತೆ ಸತ್ತು ಹೋಗ್ತಿದೆ, ಮನುಷ್ಯ ಸಂಬಂಧಗಳು ಸತ್ತು ಹೋಗ್ತಿದ್ದಾವೆ. ಇಂಥ ಹೊತ್ತಲ್ಲಿ ಇಂಥ ಕಾವ್ಯ ಭಾಳ ಜನಸಾಮಾನ್ಯರ ಬದುಕಿಗೆ ಪೂರಕ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೀನಿ. ಬುದ್ಧಿ, ಇದು ಈ ಮಾತು ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅದು ಅನ್ವಯವಾಗುತ್ತೆ. ಈ ವಚನ, ಇದು ಕಾವ್ಯ ಅನ್ನೋಗಿಲ್ಲ, ಒಬ್ಬ ಸಂತರು, ಒಬ್ಬ ದಾರ್ಶನಿಕರು ಬರ್ತಕ್ಕಂಥ ಈ ದಾರ್ಶನಿಕ ಕವಿತೆ ತುಂಬ ಮೌಲ್ಯವುಳ್ಳದ್ದು ಅನ್ನೋದಂಥದ್ದು ನನಗೆ ಭಾಳ ಹೆಮ್ಮೆ ಅನಿಸ್ತು. ಬುದ್ಧಿ, ನಿಮ್ಮ ಆಲೋಚನೆಗಳು ಪ್ರೋಗ್ರೆಸಿವ್ ಇದ್ದಾವೆ, ನಿಮ್ಮ ಚಿಂತನೆಗಳು ಬಂಡಾಯದ ನೆಲೆಯಲ್ಲಿದ್ದಾವೆ. ಎಲ್ಲ ಸಮುದಾಯಗಳ ಶೋಷಿತ ಜನರ ಜೊತೆಗೆ ಮತ್ತು ಮನುಷ್ಯ ಕುಲವನ್ನು ಮೇಲೆತ್ತುವ ಬಗ್ಗೆ ನಿಮ್ಮ ಆಲೋಚನೆ ಇದ್ದಾವೆ. ಅದ್ರ ಬಗ್ಗೆ ನನಗೆ ಹೆಮ್ಮೆ ಅನಿಸ್ತು. ಈ ಥರದ ಒಂದು ಸಂಕಲ್ಪ ಇಟ್ಕೊಂಡು ಈ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಪ್ರವೇಶ ಮಾಡಲಿಕ್ಕೆ ಪ್ರಭಾವ ಏನಿದೆ?
ನಾವು ಬಾಲ್ಯದಲ್ಲಿ ನಮ್ಮ ಜನ್ಮಸ್ಥಾನ ಬಿಜಾಪುರ ಜಿಲ್ಲೆ ದೇವರಹಿಪ್ಪರಗಿಯವರು. ನಮ್ಮ ತಂದೆಯವರು ವೈದ್ಯ ವೃತ್ತಿಯಲ್ಲಿರುವಂಥವರು. ಅವ್ರ ಮೇಲೆ ಬಂತಾಳ ಸ್ವಾಮಿಗಳು ಮತ್ತು ರಂಭಾಪುರಿ ಪೀಠದ ಗಂಗಾಧರ ಜಗದ್ಗುರುಗಳು
ಪಾಪ.
ಅವರು ಭಾಳ ಹತ್ತಿರದಿಂದ ನೋಡಿ ಅವರಿಗೆ ಇದರ ಪ್ರಭಾವ ಒಳಗಾಗ್ತಾರೆ. ಒಳಗಾದಾಗ ನಮ್ಮ ತಂದೆಯವರು ಬಾಲ್ಯದಲ್ಲೇ ನಮಗೆ ಸ್ವಾಮೀಜಿ ಮಾಡಬೇಕು, ಒಬ್ಬ ಬ್ರಹ್ಮಚಾರಿಯಾಗಿ ಧಾರ್ಮಿಕ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಇವ್ರನ್ನ ಕಳಿಸ್ಬೇಕು ಅನ್ನುವಂಥ ಆಲೋಚನೆ ಇದ್ದಾಗ ನನ್ನನ್ನು 85ರಲ್ಲೇ ಹೊನ್ನಾಳಿ ಹಿರೇಕಲ್ ಮಠಕ್ಕೆ ಕರ್ಕೊಂಡೋಗಿ ಬಿಡ್ತಾರೆ. ಅಲ್ಲಿ ನಾವು ಬಾಲ್ಯದಲ್ಲಿ ವೇದ ಮತ್ತು ಸಂಸ್ಕೃತ ನಮ್ಮ ಧಾರ್ಮಿಕ ಪರಂಪರೆಗೆ ಏನು ಮೊದಲಿಂದ ಇತ್ತು ಅದನ್ನು ಕಲಿಸ್ತಾ ಬಂದರು. ಆದರೆ ನಂತರದಲ್ಲಿ ನಾನು ನಿಮಗಾಗಲೇ ಈ ಪುಸ್ತಕದಲ್ಲಿ ಬರೆದಿದ್ದೀರಿ, 91ರಲ್ಲಿ ನಾನು 3 ತಿಂಗಳ ನಮ್ಮ ಲಿಂಗಾನಂದ ಸ್ವಾಮೀಜಿಯವರ ಪ್ರವಚನ, ಮಾತಾ ಮಹಾದೇವಿಯವರ ಮಹಾತಾಯಿಯವರ ಪ್ರವಚನವನ್ನು ಕೇಳ್ತಾ ಬಂದೆ, ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರವಚನವನ್ನು ಕೇಳ್ತಾ ಬಂದೆ. ನಾನು ನನ್ನೊಳಗೆ ಮಾತನಾಡ್ತಾ ಬಂದೆ, ನನ್ನೊಳಗಿರುವಂಥ ಒಂದು ಚೈತನ್ಯದ ಜೊತೆ ಸಂಭಾಷಣೆಯಲ್ಲಿ ಹೋದೆ. ಆವಾಗ ಆ ಗುರು, ಒಳಗಡೆ ಇರುವ ಗುರು ಏನು ಹೇಳ್ತಾ ಬಂದ, ಏನು ದಾರಿ ತೋರಿಸ್ತಾ ಬಂದ, ಅವಾಗ ನಾನು ಯಾವುದೇ ಒಂದು ಕ್ಷೇತ್ರಕ್ಕೆ ಹೋದರೂ ಸಹಿತ ಅಲ್ಲಿ ಹುಡುಕುವ ವಿಶೇಷ ಕಣ್ಣನ್ನು ನೋಡ್ಕೊಂಡಿದ್ದೀನಿ. ನಾನು ಒಬ್ಬರು ಆಸ್ಪತ್ರೆ ಅರವಿಂದ್ ಪಾಟೀಲ್ರು ಅಂತೇಳಿ ಹೋದಾಗ ನಂದು ಸ್ಕ್ಯಾನ್ ಮಾಡಿದರು. ಅವಾಗ ಆ ಎಕ್ಸ್ರೇ ತಂದು ನನ್ನ ಮುಂದೆ ಇಟ್ಟರು. ಆ ಎಕ್ಸ್ರೇ ನನಗೊಂದು ಮಾತನ್ನು ಹೇಳ್ತಾ ಇತ್ತು. ಈ ಎಕ್ಸ್ರೇ ಕಣ್ಣು ಹೊರಗಿನ ಸೌಂದರ್ಯವನ್ನು ತೋರಿಸೋದಿಲ್ಲ, ಒಳಗಿರೋದನ್ನು ಮಾತ್ರ ತೋರಿಸ್ತದೆ ಅಂತ ಅನಿಸಿ ನನ್ನ ಬಾಯಿಯಿಂದ ಅವತ್ತೊಂದು ಪದ ಹೊರಗೆ ಬಂತು. ಎಕ್ಸ್ರೇ ಕಣ್ಣಿಗೆ ಅಪ್ಸರೆ ಕಾಣಂಗಿಲ್ಲ, ಯತಿಯ ಕಣ್ಣಿಗೆ ರತಿ ಕಾಣಲ್ಲ, ವಿರತಿ ಕಾಣುತ್ತದೆ ಅಂತ ಹೇಳಿ.
ಪಾಪ.
ಅಲ್ಲಿ ಆಸ್ಪತ್ರೆಯಲ್ಲಿ ನನಗದು ಒಂದು ಧ್ವನಿ ರೂಪದಲ್ಲಿ ಹೊರಗೆ ಬಂತು. ಅಂದರೆ ಪ್ರತಿ ಒಂದು ಕ್ಷೇತ್ರದಲ್ಲಿ ಹೋದರೂ ಆ ಒಳಗಡೆ ಇರುವ ನನಗ ಗುರು ಏನಿದ್ದಾನೆ, ಚೈತನ್ಯದಾಯಕನಾದಂಥ ಗುರು ಹೇಳ್ತಾ ಬಂದ, ನಿನ್ನ ಕಣ್ಣುಗಳು ಹೇಗಿರಬೇಕು, ನೀನು ಏನನ್ನ ನೋಡಬೇಕು ಅಂತ ಹೇಳ್ದ ಹೋದಾಗ ಅಲ್ಲಮ್ಮರು ಹೇಳ್ತಾರೆ, ಕಣ್ಣು ಕೆಟ್ಟ ಅಣ್ಣಗಳಿರ ನೀವೆತ್ತ ಬಲ್ಲಿರಯ್ಯ.
ಆ ಪ್ರತಿಯೊಂದು ಸನ್ನಿವೇಶಗಳು ಮತ್ತು ಶರಣರಲ್ಲಿ ಇರುವಂಥ ಅಗಾಧ ಆಧ್ಯಾತ್ಮಿಕ ಜ್ಞಾನ ಇವೆಲ್ಲವೂ ನನಗೆ ಒಮ್ಮೆ ಹೊಯ್ದಾಡಿಸಿ ಇದರ ನೆಲೆಯನ್ನು ಮತ್ತು ಗಟ್ಟಿಗೊಳಿಸ್ಲಿಕ್ಕೆ ಏನು ಬೇಕು ಅದನ್ನು ನನಗೆ ಒಂದು ವೇದಿಕೆಯನ್ನು ತಂದುಕೊಟ್ಟು ಬುನಾದಿ ಗಟ್ಟಿ ಮಾಡಿದು.
ಎಂಥ ಮಾತು!
ಹಾಗಂತೇಳಿ ನನಗನಿಸಿದ್ದು ಈ ದೇಶದಲ್ಲಿ ಏನಾಗಿದೆ ಅಂದರೆ, ನಮ್ಮ ಧರ್ಮಗ್ರಂಥಗಳು ಸರಿಯಾದದ್ದನ್ನೇ ಹೇಳಿದ್ದಾವೆ, ಆದರೆ ಅದರ ದಲ್ಲಾಳಿಗಳು ಈ ಸಮಾಜದ ವ್ಯವಸ್ಥೆಯನ್ನು ಹಾಳು ಮಾಡಿದ್ದಾರೆ.
ಖಂಡಿತ.
ಧಾರ್ಮಿಕವಾದ ಗ್ರಂಥಗಳಲ್ಲಿ ಈ ಮಧ್ಯವರ್ತಿಗಳಿಂದ ಈ ಧರ್ಮ ಗ್ರಂಥಗಳು ಜನರ ಭಾವನೆಯಲ್ಲಿ ಒಂದು ಸಂಶಯದ ಸುಳಿಯನ್ನು ಹುಟ್ಟುಹಾಕಿದ್ದಾವೆ. ಅದಕ್ಕಾಗಿ ಯಾವುದೇ ಒಂದು ಧರ್ಮಗ್ರಂಥ, ಯಾಕಂದರೆ ಒಂದು ಧರ್ಮಗ್ರಂಥ ರಚನೆ ಆಗಬೇಕು ಅಂದರೆ ಯಾರನ್ನ ಹೊಗಳಿ ಕೀರ್ತಿಗಾಗಿ, ಸೌಂದರ್ಯಕ್ಕಾಗಿ, ಐಶ್ವರ್ಯಕ್ಕಾಗಿ ಬರೆದಂಥ ಗ್ರಂಥಗಳಲ್ಲ ಅವು.
ಖಂಡಿತ ಹೌದು.
ಅವು ಭಗವಂತನೇ ಬರೆಸಿದ್ದು. ಹೀಗಾಗಿ ಕೊನೆಗೆ ಎಲ್ಲ ಶರಣರು ವಚನಾಂಕಿತವನ್ನು ಕೂಡಲ ಸಂಗಮ ದೇವ, ಚನ್ನ ಸಂಗಮ ದೇವ, ಚನ್ನಮಲ್ಲಿಕಾರ್ಜುನ ಅಂತ ಯಾಕೆ ಹೇಳಿದರು ಅಂದರೆ, ಅವ ನುಡಿಸಿದ್ದಾನೆ, ಅವನಿಗೆ ಸಮರ್ಪಣೆ ಆಗಲಿ ಅಂತ. ಹೀಗಾಗಿ ಅವ ನುಡಿಸಿರ್ತಕ್ಕಂಥದ್ರಲ್ಲಿ ದೋಷ ಇರಲಿಕ್ಕೆ ಸಾಧ್ಯ ಇಲ್ಲ. ಅವನ ನುಡಿಯನ್ನು ನನ್ನ ನಡೆಯೊಳಗೆ ಎಷ್ಟು ಸಾಧ್ಯನೋ ಅಷ್ಟು ಬಳಕೆ ಆಗಬೇಕು ಅಂಥೇಳಿ ನಾನು ಈ ಜನರ ಜೊತೆಗೆ ಅರಿತ ಬೆರಿತ ಬಂದೆ.
ಬಂಧುಗಳೇ, ನಮ್ಮ ಪರಮಪೂಜ್ಯರ ಮಾತು ಅಧ್ಯಯನ ಪೂರ್ಣ ಮತ್ತು ಅನುಭವಯುಕ್ತ ಮಾತುಗಳನ್ನು ನಿಮ್ಮ ಉಡಿಗೆ ಹಾಕಿದ್ದಾರೆ. ಎಂತಿಂಥ ಮಾತುಗಳು, ಎಂಥ ಅದ್ಭುತವಾದಂಥ ಮಾತು. ಬಹುಶಃ ನಾನು ಸಾಕಷ್ಟು ನೂರಾರು ಮಠಗಳ ಸ್ವಾಮೀಜಿಗಳನ್ನು ನೋಡಿದ್ದೇನೆ, ಹತ್ತಿರ ಹೋಗಿದ್ದೇನೆ, ಮಾತಾಡಿ ಬಂದಿದ್ದೇನೆ, ದೊಡ್ಡವ್ರ ರೀತಿಯೆಲ್ಲ ಸಂಪರ್ಕದಲ್ಲಿದ್ದೇನೆ. ಆದರೆ ಈ ಥರದ ಅಧ್ಯಯನ ಪೂರ್ಣವಾಗಿ ಹೇಳುವಂತಹ ಮಾತು ಶ್ರೀಗಳು ನಾನು ಬಹುತೇಕ ಕಡಿಮೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ, ನನ್ನ ಅಧ್ಯಯನದ ಮಿತಿಯ ಅಭಿಪ್ರಾಯ. ಎಂತಹ ಮಾತುಗಳು, ಮನುಷ್ಯನ ಮನಸ್ಸಿನ ಮೇಲೆ ಮಠ ಕಟ್ಟಬೇಕು ಅಂತಲೇ ಹೇಳುವಂಥ ಮಾತು ಎಂಥ ಮಾತು, ಎಂಥ ಆಧ್ಯಾತ್ಮದ ಮಾತು. ಆ ಮನುಷ್ಯನ ಮನಸ್ಸಿನ ಮೇಲೆ ಮಠ ಕಟ್ಟಬೇಕಂತೆ, ಆ ಭೌತಿಕವಾಗಿ ಕಟ್ಟಬೇಕು, ಭೌತಿಕವಾಗಿ ಕಟ್ಟಬೇಕು, ಭೌತಿಕವಾಗಿ ಕಟ್ಟಬಾರ್ದು ಅಂತ ಅನ್ನುವಂಥ ಹೇಳುವಂಥ ಮಾತು ಎಂಥ ಈ ಥರದೊಂದು ಆಲೋಚನೆ ಜನರ ಮನಸ್ಸಲ್ಲಿ ಮೊಳಕೆ ಹೊಡೆದ್ರೆ ಅದು ನಮ್ಮ ಸಮಾಜ ಮತ್ತಷ್ಟು ವೈಚಾರಿಕವಾಗಿ ಬೆಳೀತೈತೆ, ವೈಜ್ಞಾನಿಕವಾಗಿ ಬೆಳೀತೈತೆ ಅನ್ನೋದಕ್ಕೊಂದು ಭಾಳ ಇಂಪ್ರೆಸಿವ್ ಆದಂಥ ಸಂದೇಶನ ನನಗೆ ತುಂಬ ಖುಷಿಯಾಯಿತು. ಮತ್ತು ಬಂಧುಗಳಿಗೂ ಕೂಡ ಅದನ್ನು ಅಜ್ಜವ್ರ ಮಾತನ್ನು ಪಸರಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೇನೆ. ಮತ್ತು ಇನ್ನೊಂದು, ಶಿವಮೊಗ್ಗ ಪರಿಸರ ನಿಮ್ಮ ಮನಸ್ಸಿನ ಮೇಲೆ ಏನಾದರೂ ಪರಿಣಾಮ ಬೀರಿದೆಯಾ? ಚೆನ್ನಪ್ಪ ಸ್ವಾಮಿ ಹೊನ್ನಾಳಿ ಚೆನ್ನಪ್ಪ ಸ್ವಾಮಿ ಕಲ್ಮಠದ ಸನ್ನಿಧಾನದಲ್ಲಿ ನಾನು ಕೂಡ ಬೆಳೆದಂಥ ಹುಡುಗ. ನೀವು ಹೇಳಿದ್ರೆ ನನಗೆ ಈ ಕ್ಷಣಕ್ಕೆ ನನಗೆ ಅದು ಗೊತ್ತಾಗಿದೆ. ಆ ಭಾಗದ ಹುಡುಗ ನಾನು ಕೂಡ. ಆ ಬಗ್ಗೆ ಒಂಚೂರು ಮಾತಾಡಿ. ನಮ್ಮ ತಂದೆ ಆ ಮಠಕ್ಕೆ ದುಡಿದಿದ್ದಾರೆ. ಅಲ್ಲಿ ವಿಶ್ವೇಶ್ವರ ರಾಮಸ್ವಾಮಿಗಳ ಮಠ ಅಂತ ಒಂದು ರಾಮಪುರದಲ್ಲಿದೆ. ಆ ಮಠಕ್ಕೆ 30 ವರ್ಷ ಡೈರೆಕ್ಟರ್ ಆಗಿದ್ದಾರೆ. ಮತ್ತೆ ಆ ಚೆನ್ನಪ್ಪ ಸ್ವಾಮಿ ಕಲ್ಮಠದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಆ ಬಗ್ಗೆ ನಿಮ್ಮ ಹಳೆಯ ಪೂರ್ವಾಶ್ರಮದ ನೆನಪುಗಳ ಬಗ್ಗೆ, ಪ್ರಭಾವ ನಿಮ್ಮ ಮೇಲೆ ಏನಾದ್ರು ಆಗಿದೆಯಾ ಶಿವಮೊಗ್ಗದ ಪರಿಸರ?
ಹೊನ್ನಾಳಿ ಮಠದಲ್ಲಿ ಬಾಲ್ಯದಲ್ಲಿ ನಾವು 8ನೇ ಕ್ಲಾಸಿಗೆ ಅಲ್ಲಿ ಸೇರ್ಪಡೆ ಆದೆವು. ಆ ಮಠದಲ್ಲಿ ಸಹಜವಾಗಿ ಮಲೆನಾಡಿನ ಪ್ರಕೃತಿಯ ಮಡಿಲಲ್ಲಿರುವಂಥ ಆ ನಗರ, ಅಲ್ಲಿ ಪರಿಸರ, ಅದು ನಮ್ಮ ಮೇಲೆ ಭಾಳ ನಮ್ಮನ್ನು ಆಚಾರವಂತರನ್ನಾಗಿ ಮಾಡ್ತು. ಇವತ್ತು ವಿಚಾರವಂತರಾಗಿ ನಾವು ಏನು ನಿಂತಿದ್ದೇವೆ, ಆ ವಿಚಾರ ಶಕ್ತಿಗೆ ಮೂಲ ತಾಯಿ ಬೇರು ಯಾವುದು ಅಂದರೆ ಅದು ಆಚಾರ. ಅಂದರೆ ಸಾವಿರ ಸಾವಿರ ಏನೆಲ್ಲ ಬರಿಬೋದು, ಆದರೆ ಅದರಂತೆ ನಡೀದೈತಲ್ಲ, ಅದು ಬಹಳ ಕಷ್ಟ. ಆದರೆ ಅದಕ್ಕೆ ನನಗೆ ಬುನಾದಿ ತಂದು ಕೊಟ್ಟಿದ್ದು ನಮ್ಮ ಚನ್ನಪ್ಪ ಸ್ವಾಮೀಜಿಯವರು. ಅವತ್ತಿನ ಕಾಲದಲ್ಲಿ ನಮಗೆ ಆಗಲೂ ಕೂಡ ಮಾನವೀಯ ಸ್ಪರ್ಶವನ್ನು ಹೇಳಿಕೊಡ್ತಿದ್ರು ನಮ್ಮ ಗುರುಗಳು. ಭಾಳ ನನಗೆ ಏನು ಅನ್ನಿಸ್ತಾ ಇದೆ, ಇವತ್ತಿನ ಮಠಾಧೀಶರು ಭಾಳ ಸಾಮಾಜಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಏನೋ ಒಂದು ವೇದಿಕೆ, ಒಂದು ಹೆಸರನ್ನು ನಾವು ತಗೊಂಡಿದ್ದೇವೆ. ಆದರೆ ಹಿಂದಿನ ಸ್ವಾಮಿಗಳು ಕೂಡ ಅಂತರಂಗದಲ್ಲಿ ಬಳಲಿ ಹೋಗಿದ್ದಾರೆ. ಅವರು ಸಮಾಜದ ನೋವನ್ನು ಉಂಡವರು, ಕಷ್ಟಗಳನ್ನು ನೋಡಿದವರು. ಅವ್ರ ಮನಸ್ಸು ಹಾತೊರಿತಾ ಇತ್ತು, ಕಷ್ಟದಲ್ಲಿರೋರ್ನ ಎತ್ಕೋಬೇಕು ಅಂತ. ಅವತ್ತಿನ ಪರಿಸರ ಅವರಿಗೆ ಅವಕಾಶ ಕೊಡಲಿಲ್ಲ. ಎಷ್ಟೋ ನೋವಿನಲ್ಲಿರೋರಿಗೆ ನಾನು ಇವರಿಗೆಲ್ಲ ಅದನ್ನೇ ನನ್ನ ಜೊತೆ ಬರುವಂಥ ಈ ಒಟ್ಟುಗಳಿಗೆ ಅದನ್ನೇ ಹೇಳ್ತಿರ್ತೇನೆ. ಪೂಜೆ ಅಂದರೆ ಯಾವುದು ಅಂದರೆ ಎಣಸೋದು ಗುಣಿಸೋದಲ್ಲ, ಉಣಿಸೋದು ಪೂಜೆ ಅಂತ ಹೇಳ್ತಾರೆ. ನಾನು ಸ್ವಾಮೀಜಿಗೆ ಹೇಳ್ತಾ ಇದ್ದೆ, ನನ್ನನ್ನು ನೀವು ಮೇಲೆ ಕುಂತು ನೋಡಿ ಆನಂದ ಪಡ್ಬೇಕಂತೀರಿ, ಆದ್ರೆ ನಾನು ಎಲ್ಲಿ ಕೂತಿರ್ತೀನಿ ಅಂದರೆ ನಿಮ್ಗಿಂತಲೂ ಒಂದು ಇಂಚು ಕೆಳಗೆ ಕೂತಿರ್ತೀನಿ ಮನಸ್ಸಿನಲ್ಲಿ. ನಿಮ್ಮ ಸೇವೆ ಮಾಡಬೇಕು ಅಂತ ನನ್ನ ಹಂಬಲ, ನೀವು ಉಂಡು ತಾಡು ತೊಳಿಬೇಕು ಅಂತ ನಮ್ಮ ಹಂಬಲ. ಇವೆಲ್ಲ ಮತ ಸಂಪ್ರದಾಯಗಳು ಅವಕಾಶ ಕೊಟ್ಟಿರಲ್ಲ. ಹೀಗೇ ಕೊಟ್ಟಿಲ್ಲ ಅಂದ್ರೆ ಅವರಿಗೇನು ಆಗಿನ ಕಾಲಕ್ಕೆ ಏನು ಕೊಟ್ಟಿಲ್ಲ.
ಕಳ್ಳ ಬಂದಾಗೂ ಕೂಡಲ ಸಂಗಮನನ್ನು ಕಾಣೋ ಕಣ್ಣು ಅವತ್ತೇನಿದ್ದು ಇವತ್ತಿಗೂ ಆ ಕಣ್ಣುಗಳು ಇದ್ದಾವೆ. ಬೆರಳಿಕೆ ಸಂಖ್ಯೆ ಕಡಿಮೆ ಇರ್ಬೋದು, ಆದರೆ ಅವರಿಗೆ ಪರಿಸರ ಅವಕಾಶ ಇರದೇ ಇರೋದ್ರಿಂದ ಹಿಂದಿನ ಸ್ವಾಮೀಜಿಯವರು ಕಲಿಸಿಕೊಟ್ಟ ಬುನಾದಿ. ನಾನು ಇಷ್ಟೆಲ್ಲ ವಿಶ್ಲೇಷಣೆಗೆ ಮೂಲ ಕಾರಣ ಅಂದರೆ, ನಾವು ಇವತ್ತು ಏನಾದರೂ ಆಗಿದ್ದೇವೆ ಅಂದರೆ ನಿನ್ನೆ ಕಟ್ಟದ ಮಜ್ಜಿಗೆ ನಾಳಿನ ಹಾಲಿಗೆ ಹೆಪ್ಪು ನೋಡ.
10 minutes.